Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ರೆಸಿಪಿ ಏನಂದರೆ, ಮಂಗಳೂರು ಕಡೆ ಫೇಮಸ್ ಆಗಿರುವ ಒಂದು ಗೋಲಿ ಬಜೆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫ್ಲಾಪ್ ಏನಾಗಲ್ಲ, ಒಳಗಡೆ ಸ್ಪಾಂಜಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಯಾವ ಥರ ಮಾಡೋದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆ್ಯಂಡ್ ಇದು ನಾವು ಹೋಟೆಲಲ್ಲಿ ಹೋದರೆ ಸಂಜೆ ಟೈಮಲ್ಲಿ ಜಾಸ್ತಿ ಕೇಳ್ತಾ ಇರ್ತೀವಿ ನಾವು, ಅಂದರೆ ಗೋಲಿ ಬಜೆ ಉಂಟಾ ಅಂತ. ಅಷ್ಟೊಂದು ರುಚಿಯಾಗಿರೋ ಒಂದು ಸ್ನ್ಯಾಕ್ಸ್ ಇದು. ಸೊ ಇದನ್ನು ಯಾವ ಥರ ಮಾಡೋದು, ಹೇಗೆ ಮಾಡೋದು ಎಲ್ಲ ಈ ವಿಡಿಯೋದಲ್ಲಿ ನಾನು ಡೀಟೇಲ್ಡಾಗಿ ತೋರಿಸ್ತಾ ಇದ್ದೇನೆ. ಆ್ಯಂಡ್ ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಫ್ಲಾಪ್ ಆಗಲ್ಲ. ನಾನು ಯಾವ ಥರ ಹೇಳ್ತೀನಿ ಅದೇ ಥರ ಮಾಡಿ. ನಾನು ಈ ಒಂದು ಗೋಲಿ ಬಜೆ ಮಾಡಿ ಎಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ ಅಂತ ಇದರಲ್ಲಿ ನಾನು ಹೇಳ್ತಾ ಇದ್ದೇನೆ. ಸೊ ಬನ್ನಿ ಹಾಗಾದರೆ ನಾವು ಗೋಲಿ ಬಜೆ ಯಾವ ಥರ ಮಾಡೋದು, ಹೇಗೆ ಮಾಡೋದು, ಅದು ಕೂಡ ಹೊರಗಡೆ ಅದರ ಹೊರಗಡೆ ತುಂಬ ಸ್ಪಾಂಜಿಯಾಗಿರ್ತದೆ ಆ್ಯಂಡ್ ಹೊರಗಡೆ ಕ್ರಿಸ್ಪಿಯಾಗಿರ್ತದೆ. ಅದನ್ನು ನಾನು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ. ಹಾಗಾದರೆ ಬನ್ನಿ, ನಾವು ಯಾಕೆ ತಡ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ ಯಾವ ಥರ ಮಾಡೋದು ಅಂತ. ಓಕೆ, ಇವಾಗ ನಾನು ಗೋಲಿ ಬಜೆ ಮಾಡಲಿಕ್ಕೆ ಎರಡು ಕಪ್ಪಷ್ಟು ಮೈದಾವನ್ನು ತಗೊಂಡಿದ್ದೇನೆ. ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಮೊಸರು ಕೂಡ ತಗೊಂಡಿದ್ದೇನೆ. ಒಂದು ಎರಡು ಕಪ್ ಕೂಡ ತೆಗಿಬೋದು. ನಾನು ಇದರಲ್ಲಿ ನೀರು ಕೂಡ ಆ್ಯಡ್ ಮಾಡ್ತೇನೆ, ಜಾಸ್ತಿ ಬೇಡ, ಒಂದು ಕಪ್ಪು ಮೊಸರು ತಗೊಂಡ್ರೆ ಆಯಿತು. ಅದ ನಂತರ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಒಂದು ಕಾಲು ಕಪ್ಪಷ್ಟು ನಾವು ಸಕ್ಕರೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಮತ್ತು ಇವಾಗ ನಾವು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡೋಣ. ಯಾಕೆಂದರೆ ಸಕ್ಕರೆ ಕರಗುವಾಗ ಅದರಲ್ಲಿ ಕೂಡ ನೀರು ಬಿಡ್ತದೆ. ಸೊ ನಾವು ಒಮ್ಮೆಲೆ ನೀರು ಹಾಕಿದರೆ ನೀರು ಜಾಸ್ತಿಯಾಗಿ ಹೋಗ್ತದೆ. ಹಾಗಾಗಿ ಟೋಟಲ್ ನನಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಬೇಕಾಯಿತು, ಅಷ್ಟೇ ಸಾಕು. ಮತ್ತು ಅದು ಸಕ್ಕರೆದು ಕೂಡ ನೀರು ಬಿಡ್ತಾಯಿದೆ, ಪರ್ಫೆಕ್ಟಾಗಿ ಇದು ಬರ್ತದೆ. ಅದ ನಂತರ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ ಹುಡಿ ಉಂಟಲ್ವ, ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಇದೇ ಥರ ನೀವು ಮಾಡಬೇಕು. ನಾವು ಕೈಯಿಂದ ತೆಗೆದು ಹಾಕುವಾಗ ಅದು ಈಸಿಯಾಗಿ ಬೀಳಬಾರ್ದು, ಕೆಳಗಡೆ ತುಂಬ ಕಷ್ಟ ಆಗಿ ಬೀಳಬೇಕು, ಅಂದರೆ ಟೈಟಾಗಿ ಬೀಳಬೇಕು. ಹಾಗಾದರೆ ಇದು ನಮ್ಮ ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದನ್ನು ಒಂದು ನಾವು ಸಂಜೆ ಮಾಡೋದಾದರೆ ಒಂದು ಬೆಳಗ್ಗೆ ಹಿಟ್ಟನ್ನು ಕಲಸಿ ನೀವು ಇಡ್ಬೋದು. ರಪ್ಪಂತ ಮಾಡ್ಬೋದು, ಅಂದರೆ ನಾವು ಇವಾಗ ಸ್ನ್ಯಾಕ್ಸ್ ಮಾಡುವಾಗ ಆವಾಗಲೇ ಮಾಡ್ಬೋದು, ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ನಾವು ಉಬ್ಲಿಕ್ಕೆ ಇಟ್ಟರೆ ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ಇವಾಗ ನಾನು ಉಬ್ಲಿಕ್ಕೆ ಅಂತ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ನಿಮಗೆ ತೋರಿಸಲಿಲ್ಲ. ಇವಾಗ ನಾನು ನಾಲ್ಕು ಗಂಟೆಗೆ, ಸಂಜೆ ನಾಲ್ಕು ಗಂಟೆಗೆ ಇದನ್ನು ತೆಗಿತಾ ಇದ್ದೇನೆ. ಆವಾಗ ನಾನು ಅದಕ್ಕೆ ಸಣ್ಣದಾಗಿ ಹಚ್ಚಿರುವ ಶುಂಠಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಚೆಂದಾಗಿ ಹಚ್ಚಿ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ಜೀರಿಗೆ ಕೂಡ ಹಾಕ್ಬೋದು, ನಾನು ಅದನ್ನು ಹಾಕಲಿಲ್ಲ. ಸೊ ಇಷ್ಟು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಅದ ನಂತರ ನಾವೊಂದು ಬಣಲೆಗೆ ಎಣ್ಣೆಯನ್ನು ಹಾಕಿ ಅದು ಚೆನ್ನಾಗಿ ಕಾಯಬೇಕು ಎಣ್ಣೆ ಹೈ ಫ್ಲೇಮಲ್ಲೇ. ಕಾದ ನಂತರ ನಾವು ಇದನ್ನು ಎಣ್ಣೆಯನ್ನು ಮೀಡಿಯಮ್ ಫ್ಲೇಮ್ಗೆ ಇಟ್ಟು ಒಂದೊಂದು ಇವಾಗ ನಾನು ಯಾವ ಥರ ಹಾಕ್ತಾ ಇದ್ದೇನೆ ಗ್ಯಾಪ್ ಬಿಟ್ಟು ಅದೇ ಥರ ನೀವು ಗೋಲಿ ಬಜೆಯನ್ನು ಹಾಕಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಇದು. ಹಾಕುವಾಗಲೂ ಕೂಡ ಹಾಗೆ ಸೊ ಗಟ್ಟಿಯಾಗಿ ಬೀಳಬೇಕು, ಗಟ್ಟಿಯಾಗಿ ಬಿದ್ದರೆ ಅದು ಕರೆಕ್ಟಾಗಿ ಬಂದಿದೆ ಅಂತ ನೋಡಿ. ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಜಾಸ್ತಿ ಹೈ ಫ್ಲೇಮ್ ಇಟ್ಟು ಫ್ರೈ ಮಾಡಿದರೆ ಸೀದೋಗ್ತದೆ. ಸೊ ಇವಾಗ ನೋಡಿ ಕಲರ್ ಇಷ್ಟು ಬಂದರೆ ಸಾಕು, ಮತ್ತು ಅದು ನಾವು ಪ್ಲೇಟಿಗೆ ಹಾಕಿದ ನಂತರ ಕಲರ್ ಬರ್ತಾ ಇರ್ತದೆ. ತುಂಬ ಬ್ಲ್ಯಾಕಾಗಿ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಏನಂದರೆ ಬಾಕಿ ಇದ್ದದನ್ನು ಕೂಡ ಇದೇ ಥರ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಫ್ಲಾಪ್ ಕೂಡ ಆಗಲ್ಲ ಇದೇ ಥರ ಮಾಡಿದರೆ. ಸೊ ಇವಾಗ ಅದನ್ನು ನಾವು ಎಂತ ಮಾಡಿ ಸುಮ್ಮನೆ ಬಿಡಬಾರ್ದು, ನಾವು ಚಮಚದಲ್ಲಿ ಅದು ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು, ಯಾಕೆಂದರೆ ಅದು ಎಲ್ಲ ಕಡೆ ಫ್ರೈ ಆಗಬೇಕಲ್ವ ಹಾಗೆ. ಇವಾಗ ನೋಡಿ ಒಳಗಡೆ ಜ್ಯೂಸಿಯಾಗಿ ಆ್ಯಂಡ್ ಹೊರಗಡೆ ಕ್ರಿಸ್ಪಿಯಾಗಿ ನಮಗೆ ಗೋಲಿ ಬಜೆ ಬಂದಿದೆ. ತುಂಬ ಒಂದು ತುಂಬ ರುಚಿಯಾಗಿದೆ. ಇದನ್ನು ನಾನು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಒಳಗಡೆ ಯಾವ ಥರ ಬೆಂದು ಕೂಡ ಬಂದಿದೆ. ಮೀಡಿಯಮ್ ಫ್ಲೇಮಲ್ಲಿ ಯಾವಾಗಲೂ ಇದನ್ನು ನಾವು ಬೇಯಿಸಬೇಕು. ಸೊ ನಾನು ಚಟ್ನಿ ರೆಸಿಪಿ ನಿಮಗೆ ತೋರಿಸಲಿಲ್ಲ, ಯಾ ಎಲ್ಲ ವಿಡಿಯೋದಲ್ಲಿ ನಂದು ಚಟ್ನಿಯದ್ದು ರೆಸಿಪಿ ಇರ್ತದೆ. ಸೊ ಹಾಗಾಗಿ ಇದಕ್ಕೆ ನೀರಾಗಿರುವ ಚಟ್ನಿನೂ ಓಕೆ, ಗಟ್ಟಿಯಾಗಿರುವ ಚಟ್ನಿನೂ ಚೆಂದ ಆಗ್ತದೆ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೆಕ್ಸ್ಟ್ ನನಗೆ ಫೀಡ್ಬ್ಯಾಕ್ ಕೂಡ ಹೇಳಿ ಮಾಡಿ. ಆ್ಯಂಡ್ ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಲಿಕ್ಕೂ ಕೂಡ ಮರಿಬೇಡಿ. ನೆಕ್ಸ್ಟ್ ಇದೇ ಥರ ಒಂದು ಒಳ್ಳೆ ಒಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.